ಇನ್ಸ್ಟಾಗ್ರಾಮ್ದಾಗ ಸಿಕ್ಕಾಳ ನನಗೊಂದು ಹುಡುಗಿ, ಮಲ್ಲಿಗೆ ಹೂವ ಮುಡಿಸಿ ಮದ್ವ್ಯಾದ್ನ ಜಡಿಗಿ, ಯೂಟ್ಯೂಬ್ ನೋಡಿ ಉಣ್ಣಕ ಮಾಡ್ತಾಳ್ರಿ ಅಡಿಗಿ, ಸೇರ ಕಮೆಂಟ ಮಾಡ್ರಿ ಬಂದಂಗ ಮನಸ್ಸಿಗೆ. ಮಾತಾಡವ್ರ ಮಾತಾಡ್ಲಿಂದ ಗಂಡ ಹೆಂಡ್ರ ಇರ್ತವ್ ಚಂದ, ಮಾತಾಡವ್ರ ಮಾತಾಡ್ಲಿಂದ ಗಂಡ ಹೆಂಡ್ರ ಇರ್ತವ್ ಚಂದ, ಸೋಷಿಯಲ್ ಮೀಡಿಯಾ ಬೆಳಿತೈತಿ ಇನ್ನು ಮುಂದ. ಡ್ಯಾನ್ಸ್ ಮಾಡಿ ರೀಲ್ಸ್ ಮಾಡ್ತಾಳೆ ಪ್ರತಿ ದಿವಸ, ಡ್ಯಾನ್ಸ್ ಮಾಡಿ ರೀಲ್ಸ್ ಮಾಡ್ತಾಳೆ ಪ್ರತಿ ದಿವಸ. ನಮಸ್ಕಾರ ರೀ, ನಾ ಸಂಚಾರ ಮಂಜು ಮಾತಾಡೋದ. ನೀವು ನೋಡಾಕತ್ತೀರಿ ಸಂಚಾರಿ ಮಂಜು ವ್ಲೋಗ್ಸ್ ಯೂಟ್ಯೂಬ್ ಚಾನಲ. ತಮ್ಮೇಲೆ ನೋಡಿದಂಗೆ ನಾನು ಭಾಳ ದಿನಗಳದ ನಂತರ ಒಂದು ಸಾಹಿತ್ಯ ಬರ್ದಾನಿ. ಸುಮಾರು ದಿನಗಳಾಗಿತ್ತೇನಪ್ಪ ಸಾಹಿತ್ಯ ಬರೆದ. ಇರಲಿ, ನಂದಾದಂಥ ಯೂಟ್ಯೂಬ್ ಚಾನಲ್ಗೆ ಹಾಕ್ಕೊಂಡ್ರೆ ಆತಂತೇಳಿ ಇದರಿಂದ ಸಾಹಿತ್ಯ ಬರ್ದಾನಿ. ಒಟ್ಟು ಎರಡು ಸಾಹಿತ್ಯ ಬರ್ದಾನಿ. ಸದ್ಯಕ್ಕೆ ಈಗ ಹಾಡು ಹೇಳುವಂಥ ಸಾಹಿತ್ಯನ ಆದಷ್ಟು ಬೇಗ ರಿಲೀಸ್ ಆಗುವಂಥ ಸಾಧ್ಯತೆ ಐತಿ. ಬಟ್ ಇನ್ನೊಂದು ಸಾಹಿತ್ಯ ಅದು ಯಾವಾಗ ಹಾಡು ರಿಲೀಸ್ ಆಕತ್ತೋ ಆ ಹಾಡು ರಿಲೀಸ್ ಆಗೋ ಮೂಮೆಂಟ್ನಾಗ ಹೇಳ್ತೀನಿ. ಬಟ್ ಈ ಸಾಹಿತ್ಯನೂ ಈಗ ಡೀಸೆಂಟಾಗಿ ಮೊನ್ನೆ ಮೊನ್ನೆ ಬರ್ತಾನೆ. ಆ ಸಾಹಿತ್ಯ ಬರೆದು ಎಲ್ಲ 3-4 ತಿಂಗಳಾಯ್ತು. ಆ ಟೈಮ ಮೊದ್ಲಿನಂಗೆ ಈಗ ಎಲ್ಲ ಸಾಹಿತ್ಯಕ್ಕೋಸ್ಕರ ಕೊಡೋಕ್ಕಾಗೋಲ್ಲ. ಆದರೂ ಯೂಟ್ಯೂಬ್ ಸಂಬಂಧ ಅದಕ್ಕೋಸ್ಕರನ ಟೈಮ್ ಕೊಟ್ಟ ಹಾಡು ಬರ್ದಾನಿ. ಭಾಳ ದಿನಗಳಾದಂಥ ಬರ್ದಾನಿ ಹಾಡು. ಹೆಂಗಾಗಿತ್ತು ಹೆಂಗೆ ತಾಗಿತ್ತು ಅನ್ನೋಂಥದ್ದು ಕೇಳುವಂಥರ ಹಾಡು ಬಂದ ಮೇಲೆ ಕೇಳಿ ಕಾಮೆಂಟ್ ಮಾಡ್ತೀರಂತ ಅಂದ್ಕೊಂಡೇನಿ. ನೋಡೋಣ, ಸದ್ಯಕ್ಕೆ ಈಗ ಏನು ಅಂತಾರಲ್ಲ ತಡ್ಕೊಲಾರಕ್ಕೆ ಬಡ್ಕೋದು ಅಂಥೇಳಿ ಯೂಟ್ಯೂಬ್ ಚಾನಲ್ ಐತೆ ಅಂದ ಬಳಿಕ ಇದನ್ನು ಅಡ್ವಾನ್ಸ್ ಹೇಳೇಬೇಕಾಗ್ತೈತಿ. ಹಾಗಾಗಿ ನಾನು ಒಂದಿಷ್ಟು ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ. ರಾಗ ಲಯ ಶ್ರುತಿ ಯಾವ ಗಂಧನ ಗೊತ್ತಿಲ್ಲ, ಗಾಳಿನೂ ಗೊತ್ತಿಲ್ಲ, ಸುಮ್ಮ ಏಟು ಬರ್ತೈತೆ ಅಟ ಜಾಡ್ಸಿ ಕೈ ಬಿಡ್ತೇನೋ. ಏನಾರ ಅಡೆ ತಡೆಗಳಾದ್ರೂ ಈ ಇಲ್ಲಿ ಬಂದು ಕೆಟ್ಟದಾಗ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ, ಏನೋ ಮಾಡ್ಯಾನ ಬಿಡುವ ಮಾರಾಯ ಅಂತೇಳಿ ಸ್ಕಿಪ್ ಮಾಡಿ ಕೈ ಬಿಟ್ಟು ಹೋಗ್ರಿ. ಲಾಸ್ಟ್ನೇ ಚರಣ ಹೆಂಗೆ ಬರ್ದಾನಪ್ಪ ಅಂದ್ರೆ, ಇನ್ಸ್ಟಾಗ್ರಾಮ್ದಾಗ ಸಿಕ್ಕಾಳ ನನಗೊಂದು ಹುಡುಗಿ, ಮಲ್ಲಿಗೆ ಹೂವ ಮುಡಿಸಿ ಮದ್ವ್ಯಾದ್ನ ಜಡಿಗಿ, ಯೂಟ್ಯೂಬ್ ನೋಡಿ ಉಣ್ಣಕ ಮಾಡ್ತಾಳ್ರಿ ಅಡಿಗಿ, ಸೇರ ಕಮೆಂಟ ಮಾಡ್ರಿ ಬಂದಂಗ ಮನಸ್ಸಿಗೆ. ಮಾತಾಡವ್ರ ಮಾತಾಡ್ಲಿಂದ ಗಂಡ ಹೆಂಡ್ರ ಇರ್ತವ್ ಚಂದ, ಮಾತಾಡವ್ರ ಮಾತಾಡ್ಲಿಂದ ಗಂಡ ಹೆಂಡ್ರ ಇರ್ತವ್ ಚಂದ, ಸೋಷಿಯಲ್ ಮೀಡಿಯಾ ಬೆಳಿತೈತಿ ಇನ್ನು ಮುಂದ. ಡ್ಯಾನ್ಸ್ ಮಾಡಿ ರೀಲ್ಸ್ ಮಾಡ್ತಾಳೆ ಪ್ರತಿ ದಿವಸ, ಡ್ಯಾನ್ಸ್ ಮಾಡಿ ರೀಲ್ಸ್ ಮಾಡ್ತಾಳೆ ಪ್ರತಿ ದಿವಸ. ಇದು ಚರಣ, ಕಡೆ ಚರಣ, ಲಾಸ್ಟ್ ಚರಣ. ಪಲ್ವಿ ಹೆಂಗೆ ಬರ್ದೇನಪ್ಪ ಅಂದ್ರೆ ಇದನ್ನ ಇನ್ಸ್ಟಾಗ್ರಾಮ್ದಾಗ ಇಷ್ಟ ಆಗುವಂಗೆ ಮಾಡುತ್ತಾಳ ರೀಲ್ಸ, ಈಕಿ ಪೇಸಕ್ಕ ಸಿಕ್ಕಾಪಟ್ಟೆ ಫಾಲೋವರ್ಸ. ಇನ್ಸ್ಟಾಗ್ರಾಮ್ದಾಗ ಇಷ್ಟ ಆಗುವಂಗೆ ಮಾಡುತ್ತಾಳ ರೀಲ್ಸ, ಈಕಿ ಪೇಸಕ್ಕ ಸಿಕ್ಕಾಪಟ್ಟೆ ಫಾಲೋವರ್ಸ. ಐಡಿ ಮಾಡಿ ಐಡಿ ತೆಗ್ದಾಳ ಇದೇ ವರ್ಷ, ಡ್ಯಾನ್ಸ್ ಮಾಡಿ ರೀಲ್ಸ್ ಮಾಡ್ತಾಳೆ ಪ್ರತಿ ದಿವಸ. ಅದೇನೋ ನೆನಪು ನೆನಪು ಹಾರಾಕತ್ ಬಿಡತ್ತೆ ವಿಡಿಯೋದಾಗ ಹೇಳಕತ್ತಾನ. ಒಟ್ಟು ಹಿಂಗೇನೋ ಬರ್ದೇನಿ. ಇನ್ಸ್ಟಾಗ್ರಾಮ್ದಾಗ ಇಷ್ಟ ಆಗುವಂಗೆ ಮಾಡ್ತಾಳೆ ರೀಲ್ಸ, ಈಕಿ ಪೇಸಕ್ಕೆ ಸಿಕ್ಕಾಪಟ್ಟಿ ಫಾಲೋವರ್ಸ, ಐಡಿಯಾ ಮಾಡಿ ಐಡಿ ತೆಗ್ದಾಳ ಇದೇ ವರ್ಷ, ಡ್ಯಾನ್ಸ್ ಮಾಡಿ ರೀಲ್ಸ್ ಮಾಡ್ತಾಳೆ ಪ್ರತಿ ದಿವಸ ಅಂತೇಳಿ ಇದನ್ನ ಪಲ್ವಿ ಒಳಗೆ ಹಾಕೀನಿ. ಲಾಸ್ಟ್ ಚರಣದಾಗ ಹಾಡು ಹೇಳೀನಿ. ಇನ್ನೂ ಏನೇನು ಐತಿ ಒಟ್ಟು ನೆನಪಿಲ್ಲ. ಒಟ್ಟು ನಾವು ಹಾಡಿದ್ರು ಚಂದ ಇರೋದಿಲ್ಲ, ಯಾರು ಹಾಡ್ತಾರೋ ಅವ್ರು ಹಾಡಿದ್ರೆ ಚಂದ ಇರ್ತೈತಿ. ಬಟ್ ಅವ್ರು ಹಾಡಿದಾಗ 100% ಹಾಡು ಯೂಟ್ಯೂಬ್ನಾಗ ಬರ್ತೈತಿ. ನೋಡ್ರಿ, ಕೇಳ್ರಿ, ಹೆಂಗಾಗೈತಿ ಅಂತ ಹೇಳ್ರಿ. ಏನಾರ ಒಂಚೂರು ಅಲ್ಲೇದಲ್ಲೇ ವೈರಲ್ ಆತಪ್ಪ ಅಂದ್ರೆ ಮತ್ತೆ ಇನ್ನೂ ಈ ರೀತಿ ಹಾಡುಗಳು ಬೆಳೆಯೋಕೆ ನಮಗೂ ಒಂದು ಸ್ವಲ್ಪ ಹುಮ್ಮಸ್ಸ ಹುರುಪ ಬರ್ತೈತಿ. ಬಟ್ ಇದು ಯಾವ ಹಾಡ ಯಾವ ಟ್ರ್ಯಾಕ್ ಅನ್ನೋದು ತೊಳಕು ಹಂಗೆ ಕಾಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್. ಹೊಸಬ್ರು ಯಾರು ಬಂದಿದ್ರೆ ಹಂಗೆ ಹೋಗಕ್ಕೆ ಹೋಗ್ಬೇಡ್ರಿ. ವಿಡಿಯೋಕ್ಕೆ ಒಂದು ಲೈಕ್ ಹೊಡೆದ ಕಾಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗ್ರಿ. ಟಾಟಾ, ಬಾಯ್ ಬಾಯ್.